ನಮಸ್ತೆ ಫ್ರೆಂಡ್ಸ್, ಬನ್ನಿ ಇವತ್ತು ಮೊಟ್ಟೆ ಸಾಂಬಾರು ಹೇಗೆ ಮಾಡೋದು ಅಂತ ನೋಡ್ಕೊಳ್ಳೋಣ. ಇದು ಮುದ್ದೆ ರೈಸ್ ಜೊತೆ ಎಲ್ಲ ತುಂಬ ಚೆನ್ನಾಗಿರುತ್ತೆ. ಇನ್ನು ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕಕ್ಕಿರೋ ಬೆಲ್ ಬಟನ್ ಕೂಡ ಪ್ರೆಸ್ ಮಾಡಿ, ಲೈಕ್ ಮಾಡಿ. ಇವಾಗ ಒಂದು ಮಿಕ್ಸಿ ಜಾರ್ ತೊಗೊಂಬಿಟ್ಟು ಒಂದು ಅರ್ಧ ಬಟ್ಲೊಟ್ಟು ಕೊಬ್ಬರಿ ಹಾಕ್ಕೊಂಡಿದ್ದೀವಿ, ಹಸಿಕಾಯಿ, ಮಸಾಲೆ ರುಬ್ಕೊಳ್ಳೋದಕ್ಕೆ ಇದಿಷ್ಟು ನಾವು ಹಾಕ್ತಾ ಇರೋದು. ಇಲ್ಲಿ ಬೆಳ್ಳುಳ್ಳಿ ಕೂಡ ಮತ್ತು ಹಸಿ ಶುಂಠಿ, ಬೆಳ್ಳುಳ್ಳಿ ಜವರಿದು ಹಾಕ್ಕೊಂಡಿದ್ದೀವಿ. ಒಂದು ಸ್ಪೂನಷ್ಟು ಹುರ್ಗಡ್ಲೆ, ಒಂದು ಈರುಳ್ಳಿ ದೊಡ್ಡ ದೊಡ್ಡದಾಗಿ ಕಟ್ ಮಾಡಿ ಹಾಕ್ಕೊಂಡಿದ್ದೀವಿ. ಮತ್ತು ಒಂದು ಸ್ಪೂನಷ್ಟು ಧನಿಯಾ ಪುಡಿ ಮತ್ತು ಚಕ್ಕೆ ಏಲಕ್ಕಿ ಲವಂಗ ಕೂಡ ತೊಗೊಂಡಿದ್ದೀವಿ. ಒಂದು ಅರ್ಧ ಸ್ಪೂನಷ್ಟು ಅರಿಶಿನ. ಇಲ್ಲಿ ನಾವು ಖಾರದ ಪುಡಿ ಒಂದೂವರೆ ಸ್ಪೂನ್ ಹಾಕ್ಕೊಂಡಿದ್ದೀವಿ. ನೀವು ಖಾರ ನೋಡ್ಕೊಂಬಿಟ್ಟು ಹಾಕ್ಕೋಬೇಕು. ಇಲ್ಲಿ ನಾವು ಸೇರಿಸಿರೋಂಥ ಮಸಾಲ ಮತ್ತು ಟೊಮೆಟೊ ಸಪ್ರೇಟ್ ರುಬ್ಕೊತಿದ್ದೀವಿ, ಕೊತ್ತಂಬರಿ ಕೂಡ ಸೇರಿಸ್ಕೊಂಡಿದ್ದೀವಿ. ಈಗ ಸ್ಟವ್ ಹಚ್ಬಿಟ್ಟು ಎಣ್ಣೆ ಕೂಡ ಕಾಯೋದಕ್ಕೆ ಇಟ್ಕೊಂಡಿದ್ದೀವಿ. ಮಸಾಲ ಕೂಡ ನೈಸಾಗಿ ರುಬ್ಕೊಂಬಂದಿದ್ದೀವಿ. ಇಲ್ಲಿ ಎಣ್ಣೆ ಕೂಡ ಕಾದಿದೆ ನೋಡ್ಬೋದು. ಇವಾಗ ನಾವು ಈರುಳ್ಳಿ ಹಾಕ್ಕೊತಿದ್ದೀವಿ. ಒಂದು ಈರುಳ್ಳಿನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಬಿಟ್ಟು ಹಾಕ್ಕೊಂಡಿದ್ದೀವಿ ಒಗ್ಗರಣೆಗೆ. ಈರುಳ್ಳಿನ ಸ್ವಲ್ಪ ಬಾಡಿಸ್ಕೋಬೇಕು. ಸ್ವಲ್ಪ ಉಪ್ಪು ಕೂಡ ಸೇರಿಸ್ಕೊಂಡಿದ್ದೀವಿ ಈರುಳ್ಳಿಯಲ್ಲೇ, ಒಂದು ಅರ್ಧ ಸ್ಪೂನಷ್ಟು ಉಪ್ಪು, ಪುಡಿ ಉಪ್ಪು ಹಾಕ್ಕೊಂಡಿದ್ವಿ. ಇಲ್ಲಿ ನೋಡಿ ಮಸಾಲೆ ರುಬ್ಕೊಂಡಿದ್ವಲ್ಲ, ಆ ಮಸಾಲೆ ಹಾಕೊಳ್ಳೋಣ ಒಗ್ಗರಣೆಯಲ್ಲಿ. ಮತ್ತು ಟೊಮೆಟೊ ಕೂಡ ಸಪ್ರೇಟ್ ರುಬ್ಬಿಟ್ಟು ಎತ್ತಿಟ್ಕೊಂಡಿದ್ವಿ, ಅದು ಕೂಡ ಹಾಕ್ಕೊಂಬಿಟ್ಟು ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ ಇಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ಮೇಲೆ ಕುದಿಯೋದಕ್ಕೆ ಬಿಡೋಣ ಸ್ವಲ್ಪ. ಕುದಿಯೋದಕ್ಕೆ ಬಿಟ್ಟ ತಕ್ಷಣವೇ ನಾವು ಮಿಕ್ಸಿ ಜಾರಲ್ಲಿ ಮಸಾಲೆ ಮಿಕ್ಕಿತ್ತಲ್ಲ, ಅದಕ್ಕೆ ನೀರು ಸೇರಿಸ್ಬಿಟ್ಟು ಹಾಕ್ಕೊಂಡಿದ್ದೀವಿ. ಇವಾಗ ನಮ್ಮ ಸಾಂಬಾರು ಎಷ್ಟು ಬೇಕಷ್ಟು ನೋಡ್ಕೊಂಬಿಟ್ಟು ನೀರು ಹಾಕ್ಕೊಳ್ಳೋಣ. ನಾವು ತೆಳುವಾಗಿ ಮಾಡ್ತಿಲ್ಲ ಮೊಟ್ಟೆ ಸಾಂಬಾರು, ಒಂಥರ ಗ್ರೇವಿ ಟೈಪ್ ಮಾಡ್ತಾಯಿದ್ದೀವಿ. ಇಲ್ಲಿ ರುಚಿ ತಕ್ಕಷ್ಟು ಉಪ್ಪು ಹಾಕ್ಬಿಟ್ಟು ಕ್ಲೋಸ್ ಮಾಡಿ ಒಂದು ಹತ್ತು ನಿಮಿಷ ಬೇಯೋದಕ್ಕೆ ಬಿಟ್ಟಿದ್ವಿ, ಕುದಿಯೋದಕ್ಕೆ ಬಿಟ್ಟಿದ್ವಿ. ಇಲ್ಲಿ ನೋಡ್ಬೋದು ಸಾಂಬಾರು ಕೂಡ ಎಣ್ಣೆ ಬಿಟ್ಕೊಂಡಿದೆ ಸೈಡೆಲ್ಲ. ಆ ರೀತಿ ನಾವು ಕುದಿಸ್ಕೊಂಡ್ರೆ ಮಾತ್ರ ಮೊಟ್ಟೆ ಸಾಂಬಾರು ಟೇಸ್ಟ್ ಬರುತ್ತೆ. ನೋಡಿಲಿ ಚೆನ್ನಾಗಿ ಕುದೀತಾ ಇದೆ ಮೊಟ್ಟೆ ಸಾಂಬಾರು, ಸೈಡ್ ಕೂಡ ಎಣ್ಣೆ ಬಿಟ್ಕೊಂಡಿದೆ. ಈ ಟೈಮಲ್ಲಿ ನಾವು ಒಂದ್ಸಲ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ ಮೊಟ್ಟೆ ಸಾಂಬಾರು ಯಾವ ಕ್ವಾಂಟಿಟಿಯಲ್ಲಿದೆ ಅಂತ ಹೇಳ್ಬಿಟ್ಟು. ಇವಾಗ ನಾವು ಮೊಟ್ಟೆ ಹಾಕೊಳ್ಳೋಣ. ಸಾಕು, ಇಷ್ಟು ಕುದಿಸ್ಕೊಂಡ್ರೆ ಸಾಂಬಾರು ರೆಡಿಯಾಗಿದೆ. ಇವಾಗ ನಾವು ಆರು ಮೊಟ್ಟೆ ತೊಗೊಂಡಿದ್ವಿ. ಆರು ಮೊಟ್ಟೆನ ಒಂದೊಂದಾಗಿ ಈಗ ಬೌಲಿಗೆ ಸೇರಿಸ್ಕೊಂಡ್ಬಿಟ್ಟು ಹಾಕ್ಕೊತ ಇದ್ದೀವಿ. ನಾವು ಅಗಲವಾಗಿರೋಂಥ ಬಾಣಲಿಲಿ ಏನಕ್ಕೆ ಮಾಡಿದ್ದೇವಪ್ಪ ಅಂದರೆ ಸಾಂಬಾರು ಈ ರೀತಿ ನಾವು ಮೊಟ್ಟೆನ ಸಪ್ರೇಟ್ ಸಪ್ರೇಟಾಗಿ ಹಾಕ್ಕೋಬೇಕಂತ ಹೇಳ್ಬಿಟ್ಟು ನಾವು ಬಾಣಲಿಲಿ ಸಾಂಬಾರು ಮಾಡಿದ್ದೀವಿ ಇವತ್ತು. ಇಲ್ಲಿ ನೋಡಿ ಮೊಟ್ಟೆನ ಒಂದ್ರ ಮೇಲೆ ಒಂದು ಹಾಕೋಣ ಬದಲಾಗಿ ನಾವು ಹಿಂಗೆ ದುಂಡಿಗೆ ಎಲ್ಲ ಕಡೆಗೂ ಹಾಕೋಬೇಕು. ಹಾಗಾದ್ರೆ ಮೊಟ್ಟೆ ಚೆನ್ನಾಗಿ ಬೇಯುತ್ತೆ. ಇವಾಗ ಒಂದು ಸ್ಪೂನಿಂದ ನಿಧಾನಕ್ಕೆ ತಿರ್ಗಿಸ್ಕೊಳ್ಳೋಣ. ಒಂದು ಸರಿಗೆ ಚೌಟಾಕಿ ಫಾಸ್ಟಾಗಿ ನಾವು ಮಿಕ್ಸ್ ಮಾಡೋಂಗಿಲ್ಲ. ಈ ರೀತಿ ಸ್ಪೂನಿಂದ ಸ್ವಲ್ಪ ಸ್ವಲ್ಪ ತಿರುಗಿಸಬೇಕು. ಮೊಟ್ಟೆ ಕೂಡ ಚೆನ್ನಾಗಿ ಬೆಂದಿದೆ. ಇವಾಗ ಇಷ್ಟು ಕುದ್ರೆ ಸಾಕಾಗುತ್ತೆ.
ಮೊಟ್ಟೆ ಹಾಕಿದ ಮೇಲೆ ಒಂದು ಐದರಿಂದ ಹತ್ತು ನಿಮಿಷ ಕುದಿಸ್ಕೊಂಡ್ರೆ ಸಾಂಬಾರು ರೆಡಿ ಆಗುತ್ತೆ. ಇಲ್ಲಿ ನೋಡ್ಬೋದು, ಮೊಟ್ಟೆ ಸಾಂಬಾರು ರೆಡಿಯಾಗಿದೆ. ಮುದ್ದೆ ರೈಸ್ ಜೊತೆ ಎಲ್ಲ ತುಂಬ ಚೆನ್ನಾಗಿರುತ್ತೆ. ನೀವು ಒಂದ್ಸಲ ಈ ರೀತಿ ಟ್ರೈ ಮಾಡಿ ಹೇಗೆ ಬಂತಂತ ಕಮೆಂಟ್ ಮಾಡಿ.